ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಶ್ರೀ ಶಾರದಾ ದೇವಿಯವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮುಂಚೆ ಶ್ರೀ ರಾಮಕೃಷ್ಣ ಪರಮಹಂಸರ ಬಗ್ಗೆ ಕೂಡ ಸ್ವಲ್ಪ ತಿಳ್ಕೊಳ್ಬೇಕಾಗತ್ತೆ ನಾವು. ಶ್ರೀ ರಾಮಕೃಷ್ಣ ಪರಮಹಂಸರು ಪ್ರಪಂಚಕ್ಕೆ ಬಂದರು. ಬರುವಾಗ ಏನು ಮಾಡಿದ್ರು, ಕೆಲವು ಪುಣ್ಯಾತ್ಮರನ್ನು, ಹಲವು ಪುಣ್ಯಾತ್ಮರನ್ನು ಜೊತೆಗೆ ಕರೆತಂದರು. ಯಾಕೆ ಅಂದರೆ ಅವರ ಲೀಲಾ ಸಹಾಯಕ್ಕೆ ಅಂತ ಅವರು ಪುಣ್ಯಾತ್ಮರನ್ನು ಕರೆತಂದರು. ಅವರಲ್ಲಿ ಇಬ್ಬರು ಸುವಿಖ್ಯಾತರು ಮತ್ತು ಸ್ಮೃತ ಪುಣ್ಯರು. ಒಬ್ಬರು ಸ್ವಾಮಿ ವಿವೇಕಾನಂದರು, ಮತ್ತೊಬ್ಬರು ಶ್ರೀ ಶಾರದಾದೇವಿಯವರು. ಸ್ವಾಮಿ ವಿವೇಕಾನಂದರು ಹೊಸ ಬಾಳಿನ ಭರವಸೆಯಂತೆ ಬಂದರು. ಅವಾಗ ಬ್ರಿಟಿಷ್ ಕಾಲ ಇದ್ದಿದ್ದರಿಂದ ಪ್ರತಿಯೊಬ್ಬರು ಮನಸ್ಸಲ್ಲೂ ಮತ್ತು ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಹೇಗಿತ್ತು ಅಂದರೆ ದಾಸ್ಯ. ಅಂದರೆ ಬ್ರಿಟಿಷವ್ರು ಬಂದಾಗ, ಬ್ರಿಟಿಷವ್ರು ಇದ್ದಾಗ ಇವ್ರನ್ನೆಲ್ಲ ಹೇಗೆ ಮಾಡ್ಕೊಂಡಿದ್ರು, ಸರ್ವೆಂಟ್ಸ್ ಥರ ಮಾಡ್ಕೊಂಡಿದ್ರು ಜನನೆಲ್ಲ. ಆವಾಗ ದಾಸ್ಯ ಥರ ಮತ್ತು ದೌರ್ಬಲ್ಯ, ಪ್ರತಿಯೊಬ್ಬರಲ್ಲೂ ದೌರ್ಬಲ್ಯ, ವೀಕ್ನೆಸ್ ಇತ್ತು, ಅಂಜಿಕೆ, ಭಯ ಇತ್ತು ತುಂಬಾ. ಜನಾಂಗಕ್ಕೆ ತುಂಬಾ ಭಯ ಇತ್ತು. ಅದಕ್ಕೋಸ್ಕರ ಅವ್ರು ಬಂದು ಏನು ಮಾಡಿದ್ರು, ಶಕ್ತಿ ಸಂದೇಶವನ್ನು ತಂದರು. ಸ್ವಾಮಿ ವಿವೇಕಾನಂದರ ವಾಣಿ ಅಂದರೆ ಹೇಗಿತ್ತು ಅಂದರೆ ಪ್ರಚಂಡ ಆತ್ಮಶ್ರದ್ಧೆ ಇತ್ತು, ಉತ್ಸಾಹ ಇತ್ತು. ಆ ಉತ್ಸಾಹ ಸ್ಫೂರ್ತಿಯ ಅಗ್ನಿಕುಂಡದಿಂದ ಹಾರಿ ಬಂದ ಕಿಡಿಗಳಂತೆ ಇತ್ತು. ಮತ್ತು ಶ್ರೀರಾಮಕೃಷ್ಣ ಪರಮಹಂಸರ ಕೈ ಹಿಡಿದ ತಪಸ್ವಿನಿ ಶ್ರೀ ಶಾರದಾದೇವಿಯವರು. ಇವರು ನಮ್ಮ ನಾರಿಯರ ಉದ್ಧಾರಕ್ಕಾಗಿ ಶ್ರೀರಾಮಕೃಷ್ಣ ಪರಮಹಂಸರು ಶ್ರೀ ಶಾರದಾದೇವಿಯವರನ್ನು ಕರೆತಂದರು. ಶ್ರೀರಾಮಕೃಷ್ಣರು ನಾರೀ ಲೋಕಕ್ಕೆ ತಂದ ಒಂದು ಉಡುಗೊರೆಯಂತೆ ಇದ್ದಾರೆ ಶ್ರೀ ಶಾರದಾದೇವಿಯವರು. ಇವರು ವಿವೇಕಾನಂದರಂತೆ ಸುಂಟರ ಗಾಳಿಯಂತೆ ಬರಲಿಲ್ಲ ಅಥವಾ ಸಿಂಹದಂತೆ ಗರ್ಜಿಸಲಿಲ್ಲ. ಅವರು ನಾಲ್ಕು ಜನದ ಮುಂದೆ ನಿಂತು ತಲೆ ಎತ್ತಿ ನಿಲ್ಲಕ್ಕೆ ಕೂಡ ತುಂಬಾ ಲಜ್ಜೆ ಪಡ್ತಿದ್ರು. ಆದರೂ ಸಹ ಶ್ರೀ ಶಾರದಾ ದೇವಿಯವರ ಪ್ರಭಾವ ನಾರಿ ಲೋಕದ ಮೇಲೆ ತುಂಬಾ ಅದ್ಭುತವಾಗಿತ್ತು. ಶ್ರೀ ಶಾರದಾದೇವಿಯವರು ಯಾರಿಗೂ ಕಾಣದೆ ಮತ್ತು ಯಾರಿಗೂ ಕೇಳಿಸದೆ ಬೆಳಗಿನ ಹೊತ್ತು ಬೀಳುವ ಹಿಮಮಣಿಯಂತೆ ಇದ್ದರು ಶ್ರೀ ಶಾರದಾದೇವಿಯವರು. ಈ ಹಿಮಮಣಿ ಎಷ್ಟೋ ಮೊಗ್ಗುಗಳನ್ನು ಸಹ ಅರಳಿಸಿದ್ವು. ಮತ್ತು ದುಃಖ, ದಾರಿದ್ರ್ಯ ಮತ್ತು ನೊಂದವರಿಗೆ ದಾರಿ ಬೆಳಕಾದರು. ವೈಧವ್ಯ ಶಿಲುಬೆಗೆ ತುತ್ತಾದವರಿಗೆ ಸಮಾಧಾನ ತಂದುಕೊಟ್ರು. ಪಾಪಕೂಪದಲ್ಲಿ ಬಿದ್ದವರನ್ನು ಮೇಲೆತ್ತಿದ್ರು. ಅವರನ್ನು ಭಗವಂತನ ಯೋಗ್ಯತಮ ಮಕ್ಕಳನ್ನಾಗಿ ಮಾಡಿದ್ರು. ಶ್ರೀಮಾತೆ ಶಾರದಾದೇವಿಯವರ ಮಹತ್ವವನ್ನು ನಮಗೆ ತಿಳ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಯಾಕೆ ಅಂದರೆ ಇಲ್ಲಿ ಆಡಂಬರ ಇಲ್ಲವೇ ಇಲ್ಲ, ತುಂಬಾ ಸಿಂಪಲ್ಲಾಗಿದ್ದರು ಅವರು. ಮತ್ತು ಸಾಮಾನ್ಯತೆಯೇ ಅವತಾರವೆತ್ತಂತಿದೆ ಇವರ ಬಾಳು. ಮತ್ತು ಶ್ರೀರಾಮಕೃಷ್ಣರ ಜೀವನದಲ್ಲಿ ತುಂಬ ಆಧ್ಯಾತ್ಮಿಕ ಘಟನೆಗಳ ಪ್ರಚಂಡ ಬಿರುಗಾಳಿ ಇದೆ. ಒಂದು ಸಾಧನೆ ಆದಮೇಲೆ ಮತ್ತೊಂದು ಸಾಧನೆಗೆ ಅವರು ಕೈ ಹಾಕ್ತಿದ್ರು. ಒಂದು ಭಾವದ ಮೂಲಕ ದೇವರನ್ನು ಪ್ರೀತಿಸಿದ್ರೆ ಅದಾದಮೇಲೆ ಮತ್ತೊಂದು ಭಾವದಿಂದ ಪ್ರೀತಿಸ್ತಾ ಇದ್ರು. ಅವರು ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಮಾಡೋರು. ಒಂದು ಭಾವದಿಂದ ದೇವರನ್ನ ಪ್ರೀತಿಸಿ ಮತ್ತೆ ಇನ್ನೊಂದು ಭಾವಕ್ಕೆ ಮತ್ತೆ ಹೋಗ್ತಿದ್ರು. ಮತ್ತು ಒಂದು ತತ್ವದೃಷ್ಟಿಯಿಂದ, ಅಂದರೆ ದೇವರನ್ನ ಒಂಥರ ತತ್ವದೃಷ್ಟಿಯಿಂದ ಕಂಡಾದ ಮೇಲೆ ಮತ್ತೊಂದು ತತ್ವದ ದೃಷ್ಟಿಯಿಂದ ದೇವರನ್ನ ನೋಡೋಕ್ಕೆ ಇಷ್ಟಪಡ್ತಿದ್ರು. ಮತ್ತು ಒಂದು ಧರ್ಮದ ಅನುಷ್ಠಾನವಾದ ಮೇಲೆ ಮತ್ತೊಂದು ಧರ್ಮದ ಸಾಧನೆಗೆ ಧುಮುಕ್ತಿದ್ರು. ಎಷ್ಟು ವಿಧದಿಂದ ಅವರು ಪರಾತ್ಪರ ತತ್ವವನ್ನು ಕಂಡರೂ ಅವ್ರಿಗೆ ತೃಪ್ತಿ ಆಗ್ತಾನೇ ಇರಲಿಲ್ಲ. ಪ್ರತಿಯೊಂದು ಅವರ ಸಾಹಸನೂ ಕೂಡ ನಮ್ಮನ್ನು ಅಚ್ಚರಿಗೊಳಿಸುತ್ತೆ, ನಮಗೆ ತುಂಬಾ ರೋಮಾಂಚನ ಕೊಡುತ್ತೆ, ರೋಮಾಂಚನ ಉಂಟು ಮಾಡುತ್ತೆ. ಇನ್ನು ಸ್ವಾಮಿ ವಿವೇಕಾನಂದರ ವಿಷಯಕ್ಕೆ ಬಂದರೆ ಅವ್ರದ್ದಂತೂ ಬಾಹ್ಯ ಘಟನೆಗಳಿಂದ ತುಂಬಿ ತುಳ್ಕಾಡ್ತಿದೆ, ತುಂಬಾ ರಸಮಯವಾಗಿದೆ. ಅವರು ಪ್ರತಿಯೊಬ್ಬರನ್ನು ಆಕರ್ಷಣೆ ಮಾಡ್ತಿದ್ರು, ಆಕರ್ಷಿಸ್ತಾ ಇದ್ರು. ಅವರ ವ್ಯಕ್ತಿತ್ವನೇ ಹಾಗೆ ಪ್ರತಿಯೊಬ್ಬರಿಗೂ ಅಟ್ರ್ಯಾಕ್ಟ್ ಆಗ್ತಿತ್ತು. ಮತ್ತು ಅವ್ರಿಗೆ ತುಂಬಾ ಸಂಶಯ ಬರ್ತಿತ್ತು, ದೇವ್ರಿದಾನ ಅನ್ನೋ ಪ್ರಶ್ನೆನೇ ಎಲ್ಲರಿಗೂ ಹಾಕಿ ಕೇಳ್ತಾ ಇದ್ರು. ಮತ್ತು ಕೊನೆಗೆ ದಕ್ಷಿಣೇಶ್ವರಕ್ಕೆ ಬಂದರು. ಶ್ರೀರಾಮಕೃಷ್ಣ ಪರಮಹಂಸ ಹತ್ರ ಬಂದು ಅವ್ರಿಗೂ ಕೂಡ ಪ್ರಶ್ನೆ ಹಾಕಿದ್ರು. ಇದಕ್ಕೆ ಉತ್ತರ ಕೂಡ ಅವ್ರಿಗೆ ಸಿಕ್ತು. ಉತ್ತರವಾಗಿ ಅನುಭವನ ಪಡೆದ್ರು. ಮತ್ತು ಬರೀ ಬಾಯಿ ಮಾತಿಗೋಸ್ಕರ ಅಲ್ಲ, ಅವರು ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ರು. ಅದಾದಮೇಲೆ ಭರತಖಂಡವನ್ನು ಸಂಚರಿಸಿದ್ರು. ಆಮೇಲೆ ಅಮೇರಿಕ ದೇಶಕ್ಕೂ ಹೋದರು. ಮೊದಲು ಅನಾಮಧೇಯರಾಗಿದ್ದರೂ ಸಹ ಅದಾದಮೇಲೆ ಎಲ್ರಿಗೂ ಅವರು ತುಂಬಾ ಇಷ್ಟ ಆದರು, ಕಣ್ಮಣಿ ಆದರು. ಅಲ್ಲಿಗೆ ಹೋದ್ಮೇಲೆ ಅವರು ಭರತಖಂಡದ ಧರ್ಮದ ಧ್ವಜವನ್ನು ಅಲ್ಲಿ ಏರಿಸ್ಬಿಟ್ಟು ಮತ್ತೆ ಭರತಖಂಡಕ್ಕೆ ಬರ್ತಾರೆ. ಮತ್ತು ರಾಜ ಮಹಾರಾಜರೆಲ್ಲ ಅವರು ಕುಳಿತಿದ್ದ ಗಾಡಿಯನ್ನು ಸಹ ಎಳಿತಿದ್ರಂತೆ. ಮತ್ತು ಸಹಸ್ರಾರು ಮಂದಿ ಅವರ ಉಪನ್ಯಾಸ ಕೇಳಲು ಜನ ಸೇರ್ತಿದ್ರು. ಆದರೆ ಶ್ರೀ ಶಾರದಾದೇವಿಯವರು ಧ್ಯಾನಮಯ ತಪಸ್ವಿನಿ. ಮತ್ತು ಇವರನ್ನ ಹೊರಗಿನಿಂದ ನೋಡಿದ್ರೆ ನಿಜವಾಗ್ಲೂ ಸಹ ಅವರಲ್ಲಿ ಮಹಾತ್ಮೆ ಇದೆಯಾ ಅಂತ ಸಂಶಯ ಬರುತ್ತೆ.
ಅವರು ಹಳ್ಳಿಲೇ ಬೆಳೆದವರು ಮತ್ತು ಶಾಲೆ ಕಾಲೇಜಿಗೆ ಹೋಗಿ ಓದ್ದವರಲ್ಲ ಅವರೇನು. ಅವ್ರಿಗೆ ಪತಿ ಸೇವೆ ಬಿಟ್ಟರೆ ಮತ್ತಾವ ಶಾಸ್ತ್ರದ ಪರಿಚಯನೂ ಸಹ ಇಲ್ಲ ಅವರಿಗೆ. ಅವ್ರಿಗೆ ಭಾಷಣ ಮಾಡೋಕ್ಕೆ ಬರಲ್ಲ, ಬರೆಯೋದಕ್ಕೆ ಬರಲ್ಲ. ಮತ್ತು ಹೊರಗಿನಿಂದ ನೋಡಿದ್ರೆ ಅವರು ಕೇವಲ ಸಾಧಾರಣ ಹೆಂಗಸಿನಂತೆ ಇದ್ದರು ಮತ್ತು ಸಾಮಾನ್ಯತೆಯ ವೇಷ ಧರಿಸಿರುವರು. ಆದರೆ ಈ ಸಾಮಾನ್ಯತೆಯನ್ನು ತೂರಿ ಹೋದರೆ ಅಲ್ಲಿ ಕಾಣುವುದು ನಮಗೆ ಭಕ್ತಿ, ಜ್ಞಾನ, ವೈರಾಗ್ಯ ಮಾತ್ರ ಸಿಗುತ್ತೆ. ಶ್ರೀರಾಮಕೃಷ್ಣ ಪರಮಹಂಸರು ಎಂಬ ಗಗನ ಚುಂಬಿತ ಅವತಾರ ವ್ಯಕ್ತಿ ನಿಂತಿರುವುದು ಈ ಮಹಾತ್ಯಾಗದ ಅಡಿಗಲ್ಲಿನ ಮೇಲೆ. ಅಂದರೆ ಇವರೇ ಬೇಸು ಯಾರು? ಶಾರದಾದೇವಿಯವರು. ಅಷ್ಟು ಅವರು ತಾಳ್ಮೆ, ಅವರ ಪ್ರೀತಿ, ಅವರ ಸಮಾಧಾನ ಚಿತ್ತತೆ ಇದೆಲ್ಲ ಇರೋದಕ್ಕೋಸ್ಕರನೇ ಶ್ರೀರಾಮಕೃಷ್ಣ ಪರಮಹಂಸರು ಅಷ್ಟು ಎತ್ತರಕ್ಕೆ ಬೆಳೆದರು. ಶ್ರೀ ಶಾರದಾದೇವಿಯವರ ಜೀವನದಲ್ಲಿ ಅತಿ ರೋಮಾಂಚನಕಾರಿಯಾದ ಒಂದು ಘಟನೆ ಇದೆ. ಅದು ಏನಂದರೆ, ಅವರು ಪ್ರಥಮ ಬಾರಿಗೆ ಪರಮಹಂಸರನ್ನು ನೋಡೋಕ್ಕೆ ದಕ್ಷಿಣೇಶ್ವರಕ್ಕೆ ಬರ್ತಾರೆ. ಆವಾಗ ಇವರ ಪತಿ ಅಂದರೆ ಶ್ರೀರಾಮಕೃಷ್ಣರು ಪ್ರಶ್ನೆ ಹಾಕ್ತಾರೆ. ರಾಮಕೃಷ್ಣ ಪರಮಹಂಸರು ಕೇಳ್ತಾರೆ, ನೋಡು, ನಾನು ಎಲ್ಲ ಸ್ತ್ರೀಯರಲ್ಲಿಯೂ ಜಗನ್ಮಯಿಯನ್ನಲ್ಲದೆ ಬೇರಾರನ್ನೂ ಕಾಣಲಾರೆ. ನಾನು ಎಲ್ಲರಲ್ಲೂ ಸಹ ಆ ತಾಯಿ ಜಗನ್ಮಾತೆಯನ್ನೇ ಕಾಣ್ತೀನಿ ಎಲ್ಲ ಸ್ತ್ರೀಯರಲ್ಲುವೆ. ಆದರೆ ನಾನು ನಿನ್ನನ್ನು ಮದುವೆ ಆಗಿದ್ದೀನಿ, ನಿನಗೆ ನನ್ನ ಜೀವನದ ಮೇಲೆ ಅಧಿಕಾರ ಇದೆ. ಹೇಳು, ನಿನಗೆ ಪ್ರಾಪಂಚಿಕ ಸುಖ ಬೇಕೇ ಅಥವಾ ಭಗವಂತನ ಆನಂದ ಬೇಕೇ? ಎರಡನ್ನೂ ಕೊಡಲು ಸಿದ್ಧನಿರುವೆ ಅಂತ ರಾಮಕೃಷ್ಣ ಪರಮಹಂಸರು ಶಾರದಾದೇವಿಯವರಿಗೆ ಕೇಳ್ತಾರೆ. ಆಗ ಶ್ರೀ ಮಾತೆ ಶಾರದಾದೇವಿಯವರು ಸಾಧಾರಣ ಹೆಂಗಸಿನಂತೆ ಪ್ರಾಪಂಚಿಕ ಸುಖ ಕೇಳಿದರೆ ಪರಮಹಂಸರದ್ದು ಜೀವನನೇ ಬೇರೊಂದು ಟರ್ನು ತಗೊಳ್ತಾ ಇತ್ತು. ಪ್ರಪಂಚಕ್ಕೆ ಒಬ್ಬ ಮಹಾ ಅವತಾರ ವ್ಯಕ್ತಿಯನ್ನು ಕೊಡುವುದು ಬಿಡುವುದು ಶಾರದಾದೇವಿಯವರ ಕೈಲಿತ್ತು. ಶ್ರೀಮಾತೆ ಸಾಧಾರಣ ಹೆಣ್ಣಲ್ಲ, ಪರಮಹಂಸರ ಕೈ ಹಿಡಿಯಲು ಯೋಗ್ಯವಾದ ಹೆಣ್ಣು. ಇಡೀ ಹೆಣ್ಣಿನ ಕುಲಕ್ಕೆ ಅವರು ಗೌರವ ತರುವಂತಹ ಮಾತನ್ನಾಡಿದ್ರು. ನಾನೇಕೆ ನಿಮ್ಮನ್ನು ಮಾಯಾ ಪ್ರಪಂಚಕ್ಕೆ ಇಳಿಸಲಿ? ನೀವು ಯಾವ ಭಗವಂತನ ಆನಂದದಲ್ಲಿ ಭಾಗಿಯಾಗಿರುವರೋ ಅದಕ್ಕೆ ನನ್ನನ್ನೂ ಭಾಗಿಯನ್ನಾಗಿ ಮಾಡಿ ಅಂತ ಶಾರದಾದೇವಿಯವರು ರಾಮಕೃಷ್ಣ ಪರಮಹಂಸರಿಗೆ ಹೇಳಿದ್ರು. ಶ್ರೀಮಾತೆಯವರಿಗೆ ಮಹಿಮೆ ಇರಲಿಲ್ಲ. ಆದರೆ ಶ್ರೀರಾಮಕೃಷ್ಣರನ್ನು ಕೈ ಹಿಡಿದ ಮೇಲೆ ಪತಿಯ ಮಹಿಮೆ ಇವರಲ್ಲಿ ಹೊಳೆಯುತ್ತಿದೆ. ಕ್ಷಮೆಯಲ್ಲಿ ಮಹಾತಾಯಿ ಸೀತೆಯ ನೆನಪನ್ನು ತರುವುದು ಶ್ರೀಮಾತೆಯವರ ಜೀವನ.
ಭಕ್ತಿಯಲ್ಲಿ ಅವೈ, ಅಂಡಾಳ್, ಅಕ್ಕ ಮಹಾದೇವಿಯಂತೆ ಇವರು. ಇವರು ಜ್ಞಾನದಲ್ಲಿ ಹೇಗೆ ಅಂದರೆ, ಹಿಂದೆ ಜನಕರಾಜನ ಆಸ್ಥಾನದಲ್ಲಿದ್ದ ಗಾರ್ಗಿ ಹೆಸರನ್ನು ಜ್ಞಾಪಕಕ್ಕೆ ತರುತ್ತೆ. ಇವರ ಜೀವನ ತುಂಬ ಪವಿತ್ರವಾದದ್ದು. ನಮ್ಮ ಭರತಖಂಡದಲ್ಲಿ ಇನ್ನು ಭಕ್ತೆಯರಿಗೆ, ತಪಸ್ವಿನಿಯರಿಗೆ ತವರೂರು ಎಂಬುದನ್ನು ಕೂಡ ಸಾರತ್ತೆ. ಶ್ರೀರಾಮಕೃಷ್ಣ ಪರಮಹಂಸರು ಜಗಜ್ಜನನಿಯ ಪೀಠದ ಮೇಲೆ ತಮ್ಮ ಸತಿಯನ್ನೇ ಕೂರಿಸಿ ಪೂಜೆ ಮಾಡ್ತಾರೆ. ಇದು ನಾರಿ ಕುಲದ ಗೌರವವನ್ನೇ ಧವಳಗಿರಿ ಶಿಖರಕ್ಕೆ ಏರಿಸುವುದು. ಅವತಾರ ಪುರುಷನಿಂದ ಪೂಜಿಸಿಕೊಳ್ಳುವುದು ಅವರ ಲೀಲೆಗೆ ಸಹಾಯವಾಗುವುದು. ಒಂದು ಹೆಣ್ಣಿನ ಪಾಲಿಗೆ ಬರುವ ಅಸಾಧಾರಣ ಅದೃಷ್ಟ. ಈ ಅದೃಷ್ಟ ಬರಬೇಕಂದ್ರೆ ಹಲವು ಜನ್ಮಗಳು ಇದಕ್ಕಾಗಿ ತಪಸ್ಸು ಮಾಡಿರಬೇಕು. ಇದು ಶ್ರೀಮಾತೆಯವರಿಗೆ ಸಿದ್ಧಿಸಿತು.
ಮುಂದಿನ ವಿಡಿಯೋದಲ್ಲಿ ಶಾರದಾದೇವಿಯವರ ಜೀವನ ಪರಿಚಯವನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.